K S R T C bus ಚಾಲಕನ ಅತಿ ವೇಗದ ಚಾಲನೆಗೆ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ರಸ್ತೆ ಅಪಘಾತ ಕೂಡ ಉಂಟಾಗಿದೆ. ಇದರಿಂದಾಗಿ K S R T C bus ಹಳ್ಳಕ್ಕೂ ಕೂಡ ಬಿದ್ದಿರುವಂತದ್ದು, ಜೊತೆಗೆ ಹಲವು ವಾಹನಗಳು ಕೂಡ ಜಖಂ ಆಗಿದ್ದಾವೆ. ಈ ಒಂದು ವಾಹನದ ಮಾಲೀಕರು ಈ ಒಂದು ಅಪಘಾತವನ್ನ ಕಣ್ಣಾರೆ ಕಂಡಂತ ಪ್ರತ್ಯಕ್ಷದರ್ಶಿಗಳು ಕೂಡ ಇದ್ದಾರೆ. ಸರ್, ಏನಾಯ್ತು ಈ ಸ್ಥಳದಲ್ಲಿ ತಾವಿದ್ರ ಏನಾಯ್ತು ಸರ್?
ಸರ್, ಸ್ಥಳದಲ್ಲಿದ್ದೆ ನಾನುವೇ.
ಜೋರ ಮಾತಾಡಿ.
ಐದು ಸ್ಥಳ ಬಂದೆ, ಐದು ನಿಮಿಷ ಇದ್ದೆ ಇಲ್ಲಿ. ಮಾಮೂಲಿ ಬಸ್ಸು ಬರ್ತಿತ್ತು, ಬಸ್ಸು ಬರ್ತಿತ್ತು.
ಇಲ್ಲಿ ನೋಡಿ ಸರ್.
ಬಸ್ಸು ಬತ್ತಿದ್ದಾಗ ಮಾಮೂಲಿ ಅಲ್ಲಿ ಡಿವೈಡ್ರ್ ಡಿವೈಡ್ರ್ ಹೊಡ್ಕಂಡು ಅಂಗಡಿ ಸೈಡಲ್ಲಿ ಬಂದು ಹಿಂಗೆ ಓದೋದು ಹಳ್ಳಕ್ಕೆ.
ಏನ್ ನಿಮ್ ನಿಮ್ ಬೈಕು ನೀವು ನಿಲ್ಸ್ಕೊಂಡಿದ್ರ ಅಥವಾ ಏನು ಸರ್?
ನಮ್ಮದು ಬೈಕು ಮತ್ತು ಇವ್ರು ಕೆಂಪಣ್ಣ ಬೈಕು ಅಂಗಡಿ ಹತ್ರ ನಿಲ್ಸ್ಬಿಟ್ಟು ಅಂಗಡಿ ಹತ್ರ ಏನೋ ಬಂದಿದ್ದು. ಅಂಗಡಿ ಹತ್ರ ಟೀ ಕುಡ್ಬಿಟ್ಟು ನಾನು ಕುಂತಿದ್ದೆ. ಎರಡೇ ನಿಮಿಷ ಆಗಿದ್ದು ಬಂದಿದ್ದೆ. ಬಂದು ಎರಡೇ ನಿಮಿಷಕ್ಕೆ ಆ ಥರ ಆದದ್ದು.
ಓಕೆ ಸರ್, ಈಗ ಫಸ್ಟು ಕಾರಿಗೂ ಡಿಕ್ಕಿ ಹೊಡಿತು, ಆ ನಂತರ ತಮ್ಮ ಬೈಕಿಗೂ ಹೊಡಿತು ಅಂತ. ಏನಾದ್ರು ಬೈಕ್ ಮೇಲೆ ಇದ್ದಿದ್ರೆ ಪ್ರಾಣನೇ ಕೂಡ ಹೋಗ್ತೈತಿ. ಏನ್ ಅತಿ ವೇಗವಾಗಿ ಬಸ್ ಬಂತ ಅಂತ ಸರ್?
ಸರ್, ಆ ಥರ ಎಲ್ಲ ಪೊಸಿಷನ್ನು. ನಾವು ಇಲ್ಲಿ ಅಂಗಡಿ ಹತ್ರ ಇದ್ದು, ಅಂಗಡಿ ಒಳಗಡೆನೆ ನಮ್ಮ ಸ್ಕೂಟ್ರನ್ನ ನಿಲ್ಲಿಸಿದ್ದು. ನಿಲ್ಸಿರುತ್ತೆ ಇವನು ಮೇನ್ ರೋಡ್ ಐತಲ್ಲ ನೋಡಿ, ಆ ಮೇನ್ ರೋಡ್ ಫಾಸ್ಟಾಗಿ ಬರ್ತಾಯಿತ್ತು ಗಾಡಿ. ಫಾಸ್ಟ್ ಬಂದೇಟಿಗೆ ನಮ್ಮ ಕಡೆ ನಾವು ತಿರುಗ್ದು. ಇದು ಯಾವಾಗ ಟಿವಿ ಡ್ರಮ್ ಆಡ್ತು ಹೊಡೆದೇಟ್ಗೆ, ಓ ಇಲ್ಲಿಗೆ ಬರ್ತಾದೆ ಅಂತ ಗೊತ್ತಾಗೋಯ್ತು ನಮಗೆ. ನಾವೇ ಮಾಡ್ಕೊಂಡು ಬಾಯಿ ಬಡ್ಕೊಂಡು ಇತ್ತಾಗ ಆಡ್ದೋ, ಪಕ್ಕಕ್ಕೆ ಕಾರ್ದೋ, ಈ ಅಂಗಡಿ ಗುದ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಪಕ್ಕಕ್ಕೆ ಆಡ್ದೋ. ಆವಾಗ ಕಾರು ಸರ್ವಿಸ್ ರೋಡಲ್ಲಿ ಬರ್ತಾಯಿತ್ತು. ಯಾವುದೋ ಇಲ್ಲಿ ಕಾರ್ ನಿಂತಿತ್ತಲ್ಲ ನೋಡಿ, ವೈಟ್ ಕಾರು, ಅದು ಸರ್ವಿಸ್ ರೋಡಲ್ಲಿ ಬರ್ತಾಯಿತ್ತು. ಅದು ಬರ್ಲಾಗಿ ಸ್ಕೂಟ್ರ್ ನಿಂತಿತ್ತಲ್ಲ ನೋಡಿ, ಆ ಮೂರು ಸ್ಕೂಟ್ರು ಇದ್ದಾವೆ. ಮೂರು ಸ್ಕೂಟ್ರಲ್ಲಿ ಒಂದು ಸ್ಕೂಟ್ರು ಫ್ರಂಟ್ ವೀಲಿಗೆ ಸಿಗಾಕತ್ತು. ಯಾವಾಗ ಸಿಗಾಕತ್ತು, ಗಾಡಿಗೆ ಬತ್ತಿದ್ದು ವೀಲ್ ಹತ್ತಕ್ಕೆ ತಿರುಗ್ತು ಸ್ವಲ್ಪ. ಹತ್ತಾಗ ಯಾವಾಗ ತಿರುಗ್ತು, ಅಂಗಡಿ ಮೊಗ್ಲಿಂದ ಅದೇ ಆಯಿತು. ಕಾರು ಒತ್ತರಿಸ್ಕಂಡು ಅವ್ನ ಕಾರು ಫುಟ್ಪಾತ್ಗೆ ಎಳ್ಕಂದ, ಎಳ್ಕಂದ್ರೂ ಹೊಡ್ಕೊಂಬಂದ್ಬಿಡ್ತು. ಹೊಡ್ಕಂಡು ಅದೇ ಆಯಿತು, ಹಳ್ಳಕ್ಕೆ ಹೋಗಿ ಬಿತ್ಕತ್ತು. ಆವಾಗ ಅಂಗಡಿ ಉಳ್ಕಂತು. ಇಲ್ಲ ಅಂದರೆ ನಾವು ಅಂಗಡಿ ಸಹಿತ ಹೊಂಟೋಗ್ಬಿಡ್ತಿದ್ದೋ.
ಓಕೆ ಓಕೆ ಸರ್, ಈಗ ನೀವು ಸ್ಥಳದಲ್ಲೇ ಇದ್ರಿ ಸ್ಥಳದಲ್ಲೇ ಇದ್ರಿ ಸರ್, ಬಸ್ಸಲ್ಲಿ ಎಷ್ಟು ಜನ ಇದ್ರು?
ಈ ಥರ ಆದದ್ದು ಪೊಸಿಷನು. ನಾವು ಗದ್ದೆಲಿ ಹಾಂ,
ಬಸ್ಸಲ್ಲೇ ಇದ್ದವ್ರಿಗೆ ಏನಾರು ಆಗಿತ್ತಾ ಸರ್? ಹೆಂಗೆ ಸರ್?
ಹೌದು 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 ಡ್ರೈವರ್ಗೂ ಕಾಲೇನೋ ಮುರಿದಾಗೈತೆ, ಸಣ್ಣ ಪುಟ್ಟ ಏಟೆಲ್ಲ ಆಗೈತೆ. ಸದ್ಯಕ್ಕೆ ಕೊರಕ್ಲು ಹಳ್ಳಕ್ಕೆ ಬೀಳಾಗಿ ಎಷ್ಟೋ ಜನ ಬಚಾವಾಗವ್ರೆ ಪ್ರಾಣಾಪಾಯದಿಂದ. ಬೇರೆ ಗುದ್ದಿದ್ರೆ, ಬೇರೆ ಇದಕ್ಕಾಗಿದ್ರೆ, ಬೇರೆ ಮಾಮೂಲಿ ಮಟ್ಟ ಜಾಗ ಆಗಿದ್ರೆ ಫುಲ್ಲು ಮಟಾಶ ಅವರು. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಹೊಂಟವರು. ಒಂದು ಅಂಶ ಇಲ್ಲ, ಏನೂ ಇಲ್ಲ. ಮುದ್ದಳ್ಳಿ ಗೇಟಲ್ಲಿ, ರಾಗಿ ಮುದ್ದಳ್ಳಿ ಗೇಟಲ್ಲಿ ಆಗಿರೋದು. ಅವ್ರು ಬೇರೆ ನೋಡಿದ್ರೆ ತುಮಕೂರಿಗೆ ಅಂತ ಸುಮಾರು ಒಂದು ಐವತ್ತು ಐವತ್ತೈದು ಸೀಟು ಇದ್ರು ಅನಿಸುತ್ತೆ ಮೋಸ್ಟ್ಲಿ.
ಎಷ್ಟು ಜನ ಇದ್ರು ಸರ್ ಬಸ್ಸಲ್ಲಿ? ಎಷ್ಟು ಜನ ಇದ್ರು ಸರ್ ಪ್ರಯಾಣಿಕರು? ಹಾಂ ಹಾಂ ಓಕೆ ಓಕೆ ಇದಿಷ್ಟು ಕೂಡ ಇಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳ್ತಿರುವಂತ ಮಾತು.
ಹಾಂ.
ಅತಿ ವೇಗವಾಗಿ ಬಂದಿದ್ದ ಈ ಒಂದು ಅಪಘಾತಕ್ಕೆ ಕಾರಣ ಅನ್ನುವಂಥ ಮಾತುಗಳನ್ನು ಕೂಡ ಟಿವಿ ನೈನ್ ಜೊತೆಗೆ ಹಂಚಿಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, Mandya.